ಪಶ್ಚಿಮ ಘಟ್ಟ ಶ್ರೇಣಿಯ ಶಿವಮೊಗ್ಗ, ಉಡುಪಿ ಜಿಲ್ಲೆಗಳ ಸಂಗಮ ಸ್ಥಳ ಆಗುಂಬೆ. ಈ ಆಗುಂಬೆ ಸೋಮೇಶ್ವರದ ಪರಿಸರವೇ ರಾಜ್ಯದಲ್ಲಿ ಕಾಳಿಂಗ ಸರ್ಪಗಳ ಚೈತ್ರಭೂಮಿ. ಹಾವುಗಳ ರಾಜ ಎಂದೇ ಕರೆಯಲಾಗುವ ಕಾಳಿಂಗ ಸರ್ಪಕ್ಕೆ ಈ ಸೋಮೇಶ್ವರ ವನ್ಯಜೀವಿ ಧಾಮ ಹಾಗೂ ಸೀತಾ ನದಿಯ ಈ ಹಾದಿ ನೆಚ್ಚಿನ ನೆಲೆಯೂ ಹೌದು. ಅಗಾಧ ದೇಹ, ಹಲ್ಲಿನಲ್ಲಿ ಮಾರಕ ವಿಷ ಇದ್ದರೂ ತಾನಾಗಿಯೇ ಯಾರನ್ನು ಕಚ್ಚದ ಸಾಧು ಸ್ವಭಾವ ಈ ಕಾಳಿಂಗ ಸರ್ಪಗಳದ್ದು. ಕಾಡಿನಲ್ಲಿ ಸಿಗುವ ನಾಗರ ಹಾವು, ಕೊಳಕುಮಂಡಲ, ಹಸಿರು ಹಾವುಗಳನ್ನು ಆಹಾರ ಮಾಡಿಕೊಂಡು ಪರಿಸರದಲ್ಲಿ ಸಮತೋಲನ ಕಾಪಾಡುವ ವಿಶಿಷ್ಟ ಜೀವಿ ಈ ಕಾಳಿಂಗ. ಇಂತಹ ಅತಿದೊಡ್ಡ ವಿಷಸರ್ಪದ ಬದುಕಿನ ಅಧ್ಯಯನಕ್ಕೆ ಉರಗತಜ್ಞ ರೊಮುಲಸ್ ವಿಟೇಕರ್ 2005ರಲ್ಲಿ ARRS ಅಂದರೆ ಆಗುಂಬೆ ರೇನ್ ಫಾರೆಸ್ಟ್ ರಿಸರ್ಚ್ ಸ್ಟೇಷನ್ ಅನ್ನು ಆಗುಂಬೆಯಲ್ಲಿ ಆರಂಭಿಸಿದರು. ಆ ಕೇಂದ್ರವನ್ನು ಈಗ ಅವರ ಸಹೋದ್ಯೋಗಿಗಳಾದ ಅಜಯ್ ಗಿರಿ ಹಾಗೂ ಪ್ರದೀಪ್ ಮುನ್ನಡೆಸಿಕೊಂಡು ಹೋಗುತ್ತಿದ್ದಾರೆ. ಅದಾದ ನಂತರ ಉರಗ ತಜ್ಞ ಗೌರಿಶಂಕರ್ 2012ರಲ್ಲಿ King Cobra Centre for Rain Forest Ecology ಆರಂಭಿಸಿ ಕಾಳಿಂಗ ಸರ್ಪಗಳ ಅಧ್ಯಯನದಲ್ಲಿ ತೊಡಗಿದರು. ಆದರೆ ಈಗ ಸಂಶೋಧನೆಯ ಹೆಸರಿನಲ್ಲಿ ಇಲ್ಲಿ ನಡೆಯುತ್ತಿರುವ ಚಟುವಟಿಕೆಗಳು ವಿವಾದ ಸೃಷ್ಟಿಸಿವೆ. ವನ್ಯಜೀವಿ ಸಂರಕ್ಷಕರ ಆಕ್ರೋಶಕ್ಕೂ ಕಾರಣವಾಗಿವೆ.
ಈ ಕಾಳಿಂಗ ಸರ್ಪ ಸಂಶೋಧನೆ ಹಿಂದೆನೇ ಒಂದು ನಿಗೂಢತೆ ಇದೆ. ಇವರು ಇದ್ರ ಬಗ್ಗೆ ಯಾವುದೇ ಒಂದು ಊರುಗಳಲ್ಲೆಲ್ಲ ಎಲ್ಲರೂ ಮಾತಾಡ್ತಾರೆ, ಇವರು ಹಾವಿನ ವಿಷವನ್ನು ಎಕ್ಸ್ಟ್ರಾಕ್ಟ್ ಮಾಡ್ತಾರೆ, ಅದನ್ನು ಎಕ್ಸ್ಪೋರ್ಟ್ ಮಾಡ್ತಾರೆ, ಹಾವಿನ ಮರಿಗಳನ್ನು ಮಾರ್ತಾರೆ, ಈ ರೀತಿ ಎಲ್ಲ ಒಂದು ಆರೋಪಗಳಿದ್ದಾವೆ. ಸತ್ಯಾಸತ್ಯತೆಗಳು ಗೊತ್ತಿಲ್ಲ, ಸರ್ಕಾರ ಈ ಕುರಿತೆಲ್ಲ ತನಿಖೆ ಮಾಡಬೇಕು ಒಂದು. ಆಮೇಲೆ ಇನ್ನೊಂದು, ಇವರು ಮಾಡ್ತಾ ಇರುವಂಥ ಹೋಮ್ ಸ್ಟೇಗಳಿಗೆ, ಅಂದರೆ ಪರ್ಮಿಷನ್ ಇಲ್ಲದೆ ಮಾಡದೇ ಇರೋ ಹೋಮ್ ಸ್ಟೇಗಳಿಗೆ ಸೆಲೆಬ್ರಿಟಿಗಳು ಬರ್ತಾರೆ. ಅವ್ರು ಬಂದ ತಕ್ಷಣ ಏಕಾಏಕಿ ಹಾವು ಕಾಣಿಸ್ಕೊಂಡ್ಬಿಡುತ್ತೆ. ನಮ್ಮ ಮಲೆನಾಡಲ್ಲಿ ಹಾವು ಕಾಣಿಸೋದೇ ತೀರಾ ರೇರು, ಇವ್ರಿಗೆ ಏಕಾಏಕಿ ಹಾವೆಲ್ಲಿ ಸಿಗುತ್ತೆ, ಅಲ್ಲೇ ಕಾಡಲ್ಲಿ ಹಾವು ಕಾಣಿಸುತ್ತೆ ಅಂತ ಹೇಳಿದರೆ ಇವರು ಅದನ್ನು ಅಕ್ರಮವಾಗಿ ಅಲ್ಲೆಲ್ಲೋ ಬಂಧಿಸಿಟ್ಟಿರ್ತಾರೆ ಅಂಥೇಳಿ ಅರ್ಥ. ಹಾಗೆ ಒಟ್ಟು ಈ ವನ್ಯಜೀವಿ ಅನ್ನೋದನ್ನು ಒಂದು ಬಿಸ್ನೆಸ್ಸಿಗೆ ಬಳಸ್ಕೊಳ್ಳೋದು ಒಂದು ನೈತಿಕವಾಗಿ ಕೂಡ ತುಂಬ ಅಕ್ಷಮ್ಯ.
ಸೆಲೆಬ್ರಿಟಿಗಳನ್ನು ಕರೆತಂದು ವಾಣಿಜ್ಯ ಉದ್ದೇಶಕ್ಕೆ ಫೋಟೋಶೂಟ್, ವಿಡಿಯೋ, ರೀಲ್ಸ್ ಚಿತ್ರೀಕರಣದಂತಹ ಚಟುವಟಿಕೆ ನಡೆಸಲಾಗುತ್ತಿದೆ. ಸಂಶೋಧನಾ ಕೇಂದ್ರಗಳಲ್ಲಿ ಅಕ್ರಮವಾಗಿ ರೆಸಾರ್ಟ್, ಹೋಮ್ ಸ್ಟೇ ನಿರ್ಮಿಸಿ ಅಧ್ಯಯನದ ಹೆಸರಲ್ಲಿ ಅಲ್ಲಿಗೆ ಪ್ರವಾಸಿಗರ ಕರೆತಂದು ಹಣ ಮಾಡಲಾಗುತ್ತಿದೆ.
ಈ ಎಕ್ಸ್ಪೀರಿಯನ್ಸ್ನ ನೀವೇ ಬಂದು ಅನುಭವಿಸ್ಬೇಕು. ವೈಲ್ಡ್ ಅಲ್ಲಿ ಇರೋದಲ್ಲದೆ ಮಲ್ನಾಡ್ ಊಟ, ಮಲ್ನಾಡ್ ಜನದ ಜೊತೆ ಕಿಂಗ್ ಕೋಬ್ರಾ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, that's my first time to see king cobra in the wild. Gauri Shankar ಅವರು ಈ ಫೌಂಡೇಶನ್ ನಡೆಸ್ತಾ ಇದ್ದಾರೆ. ತುಂಬಾ ಕಲ್ತ್ಕೊಳ್ಳೋದಿತ್ತು. You shouldn't miss it. So please come to Kalinga Foundation and check out what all they doing on their website. I am definitely coming back.
ಇವೆಲ್ಲವೂ 1972ರ ವನ್ಯಜೀವಿ ಸಂರಕ್ಷಣೆ ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆ. ಏಕೆಂದರೆ ಕಾಳಿಂಗ ಸರ್ಪವು ಶೆಡ್ಯೂಲ್ 1ರ ಅಡಿ ಸೇರಿಸಲಾಗಿರುವ ಪ್ರಭೇದ, ಅಂದರೆ ಅದರ ಸಂರಕ್ಷಣೆ ಕಡ್ಡಾಯ.
ಇತ್ತೀಚಿನ ದಿನಗಳಲ್ಲಿ ಕಾಳಿಂಗನ ಹಾವುಗಳ ಸಂಖ್ಯೆ ವಿಪರೀತ ಪ್ರಮಾಣದಲ್ಲಿ ಏರ್ತಾ ಇದೆ. ನಾವು ವರ್ಷಕ್ಕೊಂದ್ಸಲನೋ ಎರಡು ವರ್ಷಕ್ಕೊಂದ್ಸಲನೋ ಈ ಆಗುಂಬೆ ಮತ್ತು ಕೆರೆಕಟ್ಟೆ ಈ ಘಟ್ಟ ಪ್ರದೇಶದಿಂದ ಸ್ವಲ್ಪ ದೂರ ಇರೋಂಥ ಪ್ರದೇಶದಲ್ಲಿ ಕಾಣ್ತಾ ಇದ್ವಿ. ಆದರೆ ಈಗ ಹಾಗಲ್ಲ. ಈ ಒಂದು 2-3 ವರ್ಷಗಳಲ್ಲಿ ನೀವು ಪ್ರತಿ ವಾರವೂ ಸಹ ಹೆಚ್ಚು ಕಡಿಮೆ ಕೆಲವು ಸಂದರ್ಭದಲ್ಲಿ ಪ್ರತಿ ದಿನವೂ ಅಲ್ಲೊಂದು ಕಾಳಿಂಗ ಇಲ್ಲೊಂದು ಕಾಳಿಂಗನ ಹಿಡಿದ್ರು ಅಂತೇಳಿ ಹೇಳ್ತಾರೆ. ಇಲ್ಲಿ ಭಾಳ ಜನರ ನಂಬಿಕೆ ಏನಾಗಿದೆ ಅಂತ ಹೇಳಿದ್ರೆ, ಕಾಳಿಂಗನ ಹಾವುಗಳಿಗೆ ಕೃತಕ ಶಾಖವನ್ನು ಕೊಟ್ಟು ಇನ್ಕ್ಯುಬೇಟರ್ಗಳಲ್ಲಿ ಅದರ ಮೊಟ್ಟೆಗಳನ್ನು ಇಟ್ಟು ಅದನ್ನು ಮರಿ ಮಾಡ್ತಾರೆ ಅನ್ನೋಂಥದ್ದು ಒಂದು ವಾದ ಇದೆ. ಅವುಗಳನ್ನೆಲ್ಲ ಕಾಡಿಗೆ ಬಿಡ್ತಾ ಇದ್ದಾರೆ. ಮತ್ತು ಇಲ್ಲಿ ಪ್ರಾಕೃತಿಕವಾಗಿ ಒಂದು ಜೀವ ಸಂಕುಲನದ ನಡುವೆ ಇರೋಂಥ ಒಂದು ಚಕ್ರ ಅಂತೇಳಿ ಸಮತೋಲನದ ಚಕ್ರ ಅಂತೀವಲ್ಲ, ಅದು ಮಾಯ ಆಗಿದೆ. ಯಾಕೆ ಅಂದರೆ ಕಾಳಿಂಗನ ಹಾವಿನ ಪ್ರಮುಖ ಆಹಾರ ಕೆರೆ ಹಾವುಗಳು, ಸರ್ಬೆ ಅಥವಾ ಉಡ ಇವುಗಳು. ಈಗೇನಾಗ್ಬಿಟ್ಟಿದೆ ಅಂತ ಅಂದರೆ ಕಾಳಿಂಗನ ಹಾವುಗಳು ಹಸಿವಾದಾಗಲೆಲ್ಲ ನಮ್ಮ ಕೋಳಿ ಒಡ್ಡಿನ ನುಗ್ಗಂಥದ್ದು ಅಥವಾ ಕೊಟ್ಟಿಗೆ ನುಗ್ಗಂಥದ್ದು, ಹಾಗೆಯೇ ಕೆರೆ ಹಾವುಗಳನ್ನು ಚೇಸ್ ಮಾಡ್ಕೊಂಡು ಬಂದು ನುಂಗಂಥದ್ದು ನಡೀತಾ ಇದೆ. ಆ ಕಾರಣಕ್ಕೆ ಊರು ಬದಿಯೆಲ್ಲ ಇವತ್ತು ಕಾಳಿಂಗನ ಹಾವುಗಳಿದ್ದಾವೆ. ಬಹಳ ಮುಖ್ಯವಾಗಿ ಇಲ್ಲಿ ಅಜಯ್ಗಿರಿ ಅನ್ನೋಂಥವ್ರು ಹಾಗೆ ಗೌರಿಶಂಕರ್ ಅನ್ನೋಂಥವ್ರು ಆಗುಂಬೆನಲ್ಲಿ ಕಾಳಿಂಗನ ಹಾವುಗಳಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ದೊಡ್ಡ ಪ್ರಮಾಣದ ಅಧ್ಯಯನವನ್ನು ನಡೆಸ್ತಿದ್ದೀವಿ ಅನ್ನೋಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ನಿಜವಾಗಿಯೂ ಕೇಳಿದ್ರೆ ಈ ಅಧ್ಯಯನಕ್ಕೆ ಯಾರ ಅಪ್ಪಣೆ ಇದೆ, ಅರಣ್ಯ ಇಲಾಖೆಯ ಪರ್ಮಿಷನ್ ಇದೆಯೋ ಇಲ್ವೋ, ಅಥವಾ ಇವರು ಅಧ್ಯಯನ ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ, ಇವುಗಳಿಗೆ ರೇಡಿಯೋ ಕಾಲರ್ಗಳನ್ನು ಹಾಕೋದ್ರ ಮುಖಾಂತರವಾಗಿ ಇವುಗಳ ಚಲನವಲನವನ್ನು ಸಂಗ್ರಹಿಸಿ ಯಾರಿಗೆ ಕಳಿಸ್ತಾ ಇದ್ದಾರೆ, ಹಾಗೆಯೇ ಇವುಗಳು ಎಣೆ ಆಡೋದು ಅಂತೇಳಿ ಹೇಳ್ತೀವಿ, ಅಂದರೆ ಮಿಲನ ಕ್ರಿಯೆ ನಡೀತಾ ಇರುವಂತಹ ಫೋಟೋಗಳನ್ನು ತೆಗೆದು ಬೇರೆ ಬೇರೆ ದೇಶಗಳಿಗೆ ಮಾರಾಟ ಮಾಡ್ತಾರೆ ಅನ್ನೋಂಥ ಒಂದು ಆರೋಪ ಇದೆ. ಆದರೆ ಈ ಆರೋಪಗಳಿಗೆಲ್ಲ ಸಮಂಜಸವಾದಂತಹ ಉತ್ತರವನ್ನು ಸಂಬಂಧಪಟ್ಟಿರ್ತಕ್ಕಂಥವ್ರು ಕೊಡಬೇಕು. ಇದಕ್ಕೆಲ್ಲ ಯಾರು ಉತ್ತರದಾಯಿತ್ವ, ಯಾರ ರೆಸ್ಪಾನ್ಸಿಬಿಲಿಟೀಸು ಇದೆ ಅನ್ನೋಂಥದ್ದು ನಮಗೆ ಕಾಡ್ತಕ್ಕಂತಹ ಪ್ರಶ್ನೆ.
ಜೊತೆಗೆ ಸಂಶೋಧನೆ ಸಂರಕ್ಷಣೆ ಮಾಡೋದ್ರ ಬಗ್ಗೆ ನಮ್ದು ಯಾವ ಅಬ್ಜೆಕ್ಷನೂ ಇಲ್ಲ. ಸಂರಕ್ಷಣೆ ತುಂಬ ಅಗತ್ಯವಾಗಿ ಬೇಕು, ಸಂಶೋಧನೆ ಕೂಡ ಆಗಬೇಕು. ಆದರೆ ಅದು ಎಲ್ಲದೂ ನಮ್ಮ ಈ ನೆಲದ ಕಾನೂನಿನ ಪ್ರಕಾರ, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಪ್ರಕಾರ, ಕಾಯ್ದೆಯ ಉಲ್ಲಂಘಿಸದೇ ಇದ್ದ ಹಾಗೆ ಒಟ್ಟು ಕಾನೂನು ಪ್ರಕಾರ ಆಗಬೇಕು ಅನ್ನೋದು ನಮ್ಮ ಒಂದು ಆಶಯ.
ಇದಕ್ಕೂ ಮೀರಿದ್ದು ಸೋಮೇಶ್ವರ ಅಭಯಾರಣ್ಯದಲ್ಲಿ ಗುಡ್ಡ ಕಡಿದು ರಸ್ತೆ ನಿರ್ಮಿಸಿರುವುದು, ಕಾಡಿನ ಒತ್ತುವರಿ, ನಿಯಮ ಉಲ್ಲಂಘಿಸಿ ಜಮೀನು ಖರೀದಿಸಿರುವುದು. ಆದರೆ ಇವೆಲ್ಲದರ ಬಗ್ಗೆ ಅರಣ್ಯ ಇಲಾಖೆ ಕಣ್ಣು ಮುಚ್ಚಿ ಕುಳಿತಿದೆ ಎಂಬ ಆರೋಪವಿದೆ. ವನ್ಯಜೀವಿ ಹೋರಾಟಗಾರರ ದೂರು ಆಧರಿಸಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ತನಿಖೆಗೆ ಆದೇಶಿಸಿದ್ದಾರೆ. ಶಿವಮೊಗ್ಗ ಅರಣ್ಯ ವಿಭಾಗದ DCF ಅಜ್ಜಯ್ಯ ನೇತೃತ್ವದಲ್ಲಿ ವಿಚಾರಣೆ ಪ್ರಾರಂಭವಾಗಿದೆ.
ಈ ತನಿಖೆಯ ಭಾಗವಾಗಿ ನಮ್ಮ ಅರಣ್ಯ ಇಲಾಖೆಯಿಂದ ಅವರಿಗೆ ನಾವು ನೋಟಿಸ್ ಕೊಟ್ಟು ತಮಗೆ ಏನು ರಿಸರ್ಚ್ ಮಾಡೋದಕ್ಕೆ ನಮ್ಮ ಅರಣ್ಯ ಇಲಾಖೆಯಿಂದ ಏನು ಪರ್ಮಿಷನ್ ಇದೆ, ಯಾವ ಕರಾರು ಪತ್ರಗಳನ್ನು ಮಾಡ್ಕೊಂಡಿದ್ದೀರೋ ಇಲ್ವೋ, ಆ ವೀಡಿಯೋಗಳನ್ನ ತೆಗೆದದ್ದು ಯಾವಾಗ, ಆ ತೆಗಿಬೇಕಾದ್ರೆ ತಮಗೆ ಪರ್ಮಿಷನ್ ಇತ್ತೋ ಇಲ್ವೋ, ಫೋಟೋ ತೆಗೆದಿದ್ದು ಯಾವಾಗ, ಅದಕ್ಕೆ ತಮಗೆ ಏನು ನಮ್ಮ ಅರಣ್ಯ ಇಲಾಖೆಯ ಪರ್ಮಿಷನ್ ಇತ್ತೋ ಇಲ್ಲೋ ಅನ್ನೋದನ್ನು ಸ್ಪಷ್ಟನೆ ಕೊಡಿ ಅದಕ್ಕೆ ಅಂತೇಳಿ ನಾವು ನೋಟಿಸನ್ನು ಕೊಟ್ಟಿದ್ದೀವಿ. ಅವರು ಈಗ ಅದಕ್ಕೆ ಕೊಡೋರು ಇದ್ದಾರೆ, ಬಂದಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಬಂದ ತಕ್ಷಣ ಅವರು ಅದ್ರ ಪ್ರಕಾರ ನಾವು ಕಾನೂನುಬದ್ಧವಾಗಿ ನಾವೇನು ಕ್ರಮ ತಗೋಬೋದು, ನಮ್ಮ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಆಗಲಿ ಮತ್ತು Karnataka ಅರಣ್ಯ ಕಾಯ್ದೆ 1963ರ ಅನ್ವಯ ಆ ಕ್ರಮಗಳು ನಾವು ತಗೊಂತೀವಿ.
ತಮ್ಮ ಮೇಲಿನ ಆರೋಪಗಳ ಬಗ್ಗೆ ಗೌರಿಶಂಕರ್ ಹೇಳುವುದು ಹೀಗೆ.
ಕಾಳಿಂಗ ಫೌಂಡೇಶನ್ನು ಒಂದು ಎನ್ವೈರ್ಮೆಂಟಲ್ ರಿಸರ್ಚ್ ಸೆಂಟರ್, ಅಂದರೆ ಸಂಶೋಧನಾ ಕೇಂದ್ರ. ವನ್ಯಜೀವಿ ಆಗ್ಬೋದು ಮತ್ತು ಪರಿಸರದ ಬಗ್ಗೆ ಆಗ್ಬೋದು, ಯಾವುದೇ ಒಂದು ರೀತಿಯಲ್ಲಿ ವೈಲ್ಡ್ ಲೈಫ್ ಬಗ್ಗೆ ರಿಸರ್ಚ್ ಮಾಡುವ ಒಂದು ಸಂಸ್ಥೆ. ಸೊ ಕಿಂಗ್ ಕೋಬ್ರಾ ಸೆಂಟರ್ ವಾಣಿಜ್ಯ ಅಂದರೆ ಕಮರ್ಷಿಯಲ್ಗೆ ಯೂಸ್ ಮಾಡೋದಂದರೆ ಎರಡು ಪ್ರಾಬ್ಲಮ್ಸ್ ಇರ್ಬೋದು ಅಲ್ಲಿ. ನಮ್ಮದು ಇನ್ಸ್ಟಿಟ್ಯೂಷನಲ್ಲಿ ಅದು ಕಲೀಲಿಕ್ಕೆ ಬಂದಾಗ ಅವರು ಉಳ್ಕೊಳ್ಳಿಕ್ಕೆ ಅವರು ಕೊಡುವ ಒಂದು ಊಟ ವಸತಿಗೆ ದುಡ್ಡು ಕಲೆಕ್ಟ್ ಮಾಡಿ, ಮತ್ತು ಮುಖ್ಯವಾಗಿ ಒಂದು ಪ್ರೋಗ್ರಾಮ್ ಮಾಡಬೇಕಂದ್ರೆ ಅವ್ರಿಗೆ ಪುಸ್ತಕಗಳು ಬೇಕಾಗತ್ತೆ, ಪೆನ್ನುಗಳು ಬೇಕಾಗತ್ತೆ, ಮತ್ತು ಎಜುಕೇಷನ್ ಮೆಟೀರಿಯಲ್ಸ್ ಮ್ಯಾನ್ಯುಯಲ್ಸ್ ಕೊಡ್ತೀವಿ. ಸೊ ಈ ರೀತಿ ಒಂದು ವರ್ಕ್ಶಾಪ್ ಮಾಡಿದಾಗ ಆ ಒಂದು ಎಕ್ಸ್ಪೆಂಡಿಚರ್ಗೆ ಅವರು ದುಡ್ಡು ಕೊಡ್ತಾರೆ ಹೊರತು ಅದರಿಂದ ನಾವು ಯಾವುದೇ ರೀತಿಯಲ್ಲಿ ದುಡ್ಡು ಮಾಡೋದಿಲ್ಲ. ಸೊ ನಾವು ಒಂದು ಹಾವು ಒಂದು ಮನೇಲಿ ಬಂದಾಗ ಅದು ಹಿಡಿದು ಇಮಿಡಿಯೇಟಾಗಿ ನಮ್ಮ ಅರಣ್ಯ ಇಲಾಖೆಯವರು ಏನೋ ಅವರು ಇದ್ದಾಗಲೇ ಅದನ್ನು ಕಾಡಿಗೆ ರಿಲೀಸ್ ಮಾಡಿಬಿಡ್ತೀವಿ. ಅದನ್ನು ಯಾವುದೇ ರೀತಿಯಲ್ಲಿ ನಮ್ಮ ಒಂದು ಪ್ಲೇಸ್ಗೆ ತಗೊಂಬರೋವಂಥ ಅವಶ್ಯಕತೆಯೂ ಇಲ್ಲ. ಆ ಪ್ರಾಣಿ ಜನರಲ್ ಪಬ್ಲಿಕ್ ಏರಿಯಾದಲ್ಲಿ ಬಂದಾಗ ನಾನು ವೀಡಿಯೋ ಮಾಡಿರ್ತೀನಿ ಹೊರತು ಯಾವುದೇ ರೀತಿಯಲ್ಲಿ ಪ್ರೊಟೆಕ್ಟೆಡ್ ಏರಿಯಾ ಅಂದರೆ ಸಂರಕ್ಷಣಾವಾಗಿರುವ ಒಂದು ಪ್ರೊಟೆಕ್ಟೆಡ್ ಏರಿಯಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಲ್ಲಿ ಎಲ್ಲೂ ನಾನು ಶೂಟ್ ಮಾಡಿದ್ದೂ ಇಲ್ಲ, ಮಾಡಲೂ ಇಲ್ಲ. ಕಲಸದ ಹತ್ರ ಚಿಕ್ಕಮಗಳೂರಲ್ಲಿ ಒಂದು ಮನೆಯಲ್ಲಿ ಒಂದು ತೋಟದಲ್ಲಿ ಒಂದು ಹಾವು ಇದ್ದಾಗ ಅಲ್ಲಿನ ಲೋಕಲ್ ಹಾವು ಸಂರಕ್ಷಕರು ಏನು ಮಾಡಿದ್ದಾರೆ, ಆ ಹಾವನ್ನ ಹಿಡಿದಾಗ ಅಲ್ಲಿ ಮೊಟ್ಟೆ ಇರೋ ವಿಷಯ ಆ ಮನುಷ್ಯನಿಗೆ ಗೊತ್ತಿರಲಿಲ್ಲ. ಮೊಟ್ಟೆ ಆ ಒಂದು ಗೂಡನ್ನು ಓಪನ್ ಮಾಡಿದಾಗ ಮತ್ತೆ ನಾವು ಅದೇ ಥರ ಮುಚ್ಚಿದ್ರೆ ತಾಯಿ ಮಾಡೋಷ್ಟು ಕೆಲಸ ನಾವು ಮಾಡಿರಲ್ಲ. ಆದ್ದರಿಂದ ಅದನ್ನು ಹಾಗೆ ಬಿಟ್ಟರೆ ಮಳೆ ನೀರು ಅದರಲ್ಲಿ ಸೇರಿಕೊಂಡು ಕಂಪ್ಲೀಟಾಗಿ ಅಷ್ಟು ಮೊಟ್ಟೆಗಳು ಹಾಳಾಗೋ ಸಾಧ್ಯತೆಗಳಿತ್ತು. ಇದು ಅಲ್ಲಿನ ರೇಂಜರ್ ಮತ್ತು ಅಲ್ಲಿನ ಒಂದು ಲೋಕಲ್ NGO wild ಕ್ಯಾಟ್ಸಿ ಅಂತ ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದಾಗ ನಾವು ನಮ್ಮ ಸರ್ವೀಸನ್ನು ಕೊಟ್ಟಿದ್ವಿ. ಆವಾಗ ನಾವು ಹೇಳಿದ್ದು ಇದನ್ನು ಕೃತಕವಾಗಿ ಅಂದರೆ ಆರ್ಟಿಫಿಷಿಯಲ್ ಏನ ತಾಯಿ ಮಾಡಬೇಕಾಗಿರೋ ಕೆಲಸನ ನಾವು ಮಾಡಿದ್ದೆ ಹೊರತು ನಾವು ಯಾವುದೇ ರೀತಿಯಲ್ಲಿ ಬ್ರೀಡಿಂಗ್ ಮಾಡಿಲ್ಲ.
Finally, after 3 hours We managed to find a crate. Now he's getting it. It's right inside.
ಕಾಳಿಂಗ ಸರ್ಪಗಳು ಹಾವುಗಳ ರಾಜ ಮಾತ್ರವಲ್ಲ, ಮನುಷ್ಯನ ಸ್ನೇಹಿತರೂ ಹೌದು. ಆದರೆ ಸಂಶೋಧನೆ ಹೆಸರಿನಲ್ಲಿ ನಡೆಯುತ್ತಿರುವ ಈ ಅಕ್ರಮಗಳು ಪ್ರಕೃತಿ ಮತ್ತು ವನ್ಯಜೀವಿಗಳಿಗೆ ಅಪಾಯ ಎಂಬ ಆತಂಕ ಪರಿಸರ ಪ್ರೇಮಿಗಳದ್ದು.
Oh, guys, look at this. It's going to shed. Yeah, I think it's shedding, so it's almost the new skin is formed and the old skin is peeling off. So that's absolutely fine. Venomous snakes, take them, extract the venom for anti-venom production. So this will be a probable candidate for him. Maybe he has to keep for a couple of days and the full shedding is over, and then he'll take it for extraction. So that's really good. Look at the watcher.
ಇಂತಹ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.